ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿರಿಯ ನಟ, ಕನ್ನಡ ಸಿನಿಮಾ ರಂಗಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದ ಬ್ಯಾಂಕ್ ಜನಾರ್ದನ್ ಇನ್ನಿಲ್ಲ ಅನ್ನೋದು ತುಂಬಾನೇ ನೋವು ಕೊಡ್ತಾ ಇದೆ. ಜೀವನದುದ್ದಕ್ಕೂ ಸಿನಿಮಾವನ್ನೇ ಉಸಿರಾಗಿಸಿಕೊಂಡ ಹಿರಿಯ ನಟ ಎಲ್ಲರನ್ನ ಬಿಟ್ಟು ಹೊರಟಿದ್ದಾರೆ. ಬ್ಯಾಂಕ್ ಜನಾರ್ದನ ಒಬ್ಬ ನಟ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಅವರ ಹಿನ್ನೆಲೆ ಏನು, ಬಣ್ಣದ ಲೋಕಕ್ಕೆ ಬಂದಿದ್ದು ಹೇಗೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿ ಬ್ಯಾಂಕ್ ಜನಾರ್ದನ್ ತಮ್ಮ ಬದುಕಲ್ಲಿ ಕಂಡ ಹತ್ತಾರು ಕಷ್ಟ, ಅವರ ಹೆಂಡತಿ ಮಕ್ಕಳು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನೋಡಯ್ಯ, ಒಂದೇ ಟೇಕ್ನಲ್ಲಿ ಮಾಡಬೇಕು, ಸರಿಯಾಗಿ ಮಾಡಿದ್ರೆ ಮಾತ್ರ ನೀನು ನನ್ನ ಸಿನಿಮಾದಲ್ಲಿ ಕಂಟಿನ್ಯೂ ಆಗ್ತೀಯ, ಇಲ್ಲ ಅಂದರೆ ಕಟ್ ಮಾಡ್ತೀನಿ, ಹೀಗಂತ ನಿರ್ದೇಶಕರೊಬ್ಬರು ಹಿರಿಯ ನಟ ಬ್ಯಾಂಕ್ ಜನಾರ್ದನ್ಗೆ ಹೇಳಿದರು. ಅದು bank Janardhan for the first time camera ಮುಂದೆ ನಿಂತ ಕ್ಷಣ. ಅವತ್ತು ಬಣ್ಣದ ಲೋಕದಲ್ಲಿ ಮಿಂಚಬೇಕು ಅನ್ನೋ ಹಂಬಲ ಇತ್ತು, ಆದರೆ ಮನದಲ್ಲಿ ತುಂಬಾನೇ ಭಯ ಕಾಡ್ತಾ ಇತ್ತು. ಹೇಗೋ ಕೈ ಮುಗಿದು ದೇವರನ್ನ ನೆನಪಿಸುತ್ತಾ ಕ್ಯಾಮ್ರಾ ಮುಂದೆ ನಿಲ್ತಾರೆ. ಆಗ ಆ ನಿರ್ದೇಶಕರು ಆಕ್ಷನ್ ಹೇಳಿದ್ರು. ನಿರ್ದೇಶಕರು ಹೇಳಿದ್ದನ್ನೇ ಗಮನದಲ್ಲಿಟ್ಟುಕೊಂಡಿದ್ದ ಬ್ಯಾಂಕ್ ಜನಾರ್ದನ್ ಧೈರ್ಯ ಮಾಡಿ ನಟಿಸ್ತಾರೆ. ಆ ಶಾಟ್ ಅದ್ಭುತವಾಗಿ ಮೂಡ್ಬಂತು. ನಿರ್ದೇಶಕರು ಫುಲ್ ಹ್ಯಾಪಿ. ಅಲ್ಲಿದ್ದವರು ಕಲಾವಿದನ ನಟನೆ ನೋಡಿ ಚಪ್ಪಾಳೆ ತಟ್ತಾರೆ. ಅಷ್ಟೇ ಅಲ್ಲ, ಆ ಚಿತ್ರದ ಹೀರೋ ಆಗಿದ್ದ ವಿಷ್ಣುವರ್ಧನ್ ಕೂಡ, ಯಾರೇ ಅವರು ಒಂದೇ ಟೇಕ್ನಲ್ಲಿ ಮಾಡಿದ್ರು, ಚೆನ್ನಾಗಿ ಮಾಡ್ತಾರೆ ಅಂತ ಬ್ಯಾಂಕ್ ಜನಾರ್ದನ್ ಅವರನ್ನ ಕರೆದು ಪರಿಚಯ ಮಾಡಿಕೊಂಡ್ರು. ಅಲ್ಲಿಂದಲೇ ಬ್ಯಾಂಕ್ ಜನಾರ್ದನ್ ಅವರ ಬಣ್ಣದ ಬದುಕು ಶುರುವಾಗಿದ್ದು. ಆ ದಿನದಿಂದ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಬಂದ ಕಲಾವಿದ ಬಣ್ಣದ ಬದುಕಲ್ಲಿ 4 ದಶಕವನ್ನೇ ಕಳೆದ್ರು. ಈವರೆಗೂ 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸೋ ಮೂಲಕ ಯಶಸ್ವಿ ಕಲಾವಿದ ಅನ್ಸ್ಕೊಂಡ್ರು. ಆತ್ಮೀಯರೇ, ಬ್ಯಾಂಕ್ ಜನಾರ್ದನ್ ಹುಟ್ಟಿ ಬೆಳೆದಿದ್ದೆಲ್ಲ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ. ಬ್ಯಾಂಕ್ ಜನಾರ್ದನ್ಗೆ ಓದು ಹೆಚ್ಚು ತಲೆಗೆ ಹತ್ತಲೇ ಇಲ್ಲ. SSLC ಪರೀಕ್ಷೆಯಲ್ಲಿ ಫೇಲ್ ಆದ್ರು. ಮತ್ತೆ ಎಕ್ಸಾಮ್ ಕಟ್ಟಬೇಕು ಅನ್ನೋ ಆಸೆಯೂ ಇರಲಿಲ್ಲ. ಅದಕ್ಕೆ ಇನ್ನೊಂದು ಕಾರಣ ಇದೆ, ಅದು ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ. ಅವರ ತಂದೆ ಅದಾಗಲೇ ತಾವು ಮಾಡ್ತಾ ಇದ್ದ ಕೆಲಸದಿಂದ ನಿವೃತ್ತಿಯಾಗಿದ್ರು. ಅವರಿಗೆ ಬರ್ತಾ ಇದ್ದ ಪಿಂಚಣಿ ಹಣ ಆ ಕುಟುಂಬಕ್ಕೆ ಸಾಕಾಗ್ತಿರ್ಲಿಲ್ಲ. ಹೀಗಾಗಿ ಜನಾರ್ದನ್ ಆ ವಯಸ್ಸಲ್ಲಿ ಕೂಲಿ ಕೆಲಸಕ್ಕೆ ಹೋಗೋದನ್ನ ರೂಢಿ ಮಾಡ್ಕೊಳ್ತಾರೆ. ಕೆಲ್ಸಕ್ಕೆ ಹೋಗೋದು ಅನಿವಾರ್ಯ ಕೂಡ ಆಗಿತ್ತು. ತಾಯಿ ಕೂಡ ಮಗನ ಜೊತೆ ಹೋದಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಆಗಲೇ ಬ್ಯಾಂಕ್ ಜನಾರ್ದನ್ ಅವರಿಗೆ ನಾಟಕದ ಮೇಲೆ ಇನ್ನಿಲ್ಲದ ಪ್ರೀತಿ. ಊರಲ್ಲಿ ಹಬ್ಬ ಹರಿದಿನ ಬಂತು ಅಂದ್ರೆ ಗೆಳೆಯರೊಂದಿಗೆ ಸೇರಿ ನಾಟಕ ಮಾಡ್ತಾ ಇದ್ರು. ಆದ್ರೆ ಜನಾರ್ದನ್ ಅವರ ತಂದೆಗೆ ಮಗ ನಾಟಕ ಮಾಡೋದು ಬಿಲ್ಕುಲ್ ಇಷ್ಟ ಇರಲಿಲ್ಲ. ಆದ್ರೆ ಜನಾರ್ದನ್ ಮಾತ್ರ ಅಪ್ಪನ ಕಣ್ತಪ್ಪಿಸಿ ಅಲ್ಲಲ್ಲಿ ನಡೆಯೋ ನಾಟಕಗಳಿಗೆ ಹೋಗ್ತಾನೆ ಇದ್ರು. ಊರಿನ ದೊಡ್ಡ ಮನುಷ್ಯರಾಗಿದ್ದ ಡಾಕ್ಟರ್ ಶಂಕರ್ ಶೆಟ್ಟಿ ಅನ್ನೋರ ಹೊಲದಲ್ಲೇ ಬ್ಯಾಂಕ್ ಜನಾರ್ದನ್ ನಿತ್ಯ ಕೆಲಸ ಮಾಡ್ತಾ ಇದ್ರು. ಹೀಗೆ ಒಂದಿನ ಮಾಲೀಕರು ಬ್ಯಾಂಕ್ ಜನಾರ್ದನ್ ಅವರನ್ನ ನೋಡಿ, ಏನಪ್ಪ ಓದಿದ್ದೀಯಾ ಅಂತ ಕೇಳ್ತಾರೆ. ಆಗ SSLC fail sir ಅನ್ನೋ ಉತ್ತರ ಜನಾರ್ದನ್ ಅವರಿಂದ ಬರುತ್ತೆ. ಸರಿ, ನೀನ್ ನಾಳೆ ಬೆಳಿಗ್ಗೆ ನಮ್ಮನೆಗೆ ಬಾ ಅಂತ ಹೇಳಿ ಕಳಿಸ್ತಾರೆ.
ಹೀಗಾಗಿ ಮಾರನೇ ದಿನ ಮಾಲೀಕರ ಮನೆಗೆ ಹೋದ ಜನಾರ್ದನ್ ಅವರನ್ನ ಕರ್ಕೊಂಡು ಅದೇ ಊರಲ್ಲಿದ್ದ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಅಟೆಂಡರ್ ಕೆಲಸ ಕೊಡಿಸ್ತಾರೆ. ಆ ಕೆಲಸಕ್ಕೆ ತಿಂಗಳಿಗೆ 50 ರೂಪಾಯಿ ಸಂಬಳವೂ ಫಿಕ್ಸ್ ಆಗುತ್ತೆ. ಆ ಹಣ ಅವರ ಬದುಕಿಗೆ ಹೆಲ್ಪ್ ಆಗುತ್ತೆ. ಇಷ್ಟಾದ್ರೂ ಜನಾರ್ದನ್ಗೆ ನಾಟಕದ ಮೇಲಿನ ಪ್ರೀತಿ ಹೋಗಲ್ಲ. ಹಬ್ಬದಲ್ಲಿ ಗೆಳೆಯರ ಜೊತೆ ನಾಟಕ ಮಾಡುತ್ತಲೇ ಕಲೆಯನ್ನ ಪ್ರೀತಿಸುತ್ತಾ ಹೋಗ್ತಾರೆ. ಆತ್ಮೀಯರೇ, ಬ್ಯಾಂಕ್ ಜನಾರ್ದನ್ ಊರಲ್ಲಿ ಆಗಾಗ ಮಾಡ್ತಾ ಇದ್ದ ಗೌಡ್ರ ಗದ್ದೆ ನಾಟಕದಲ್ಲಿ ಇವರೇ ಗೌಡನ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಆ ಊರಲ್ಲಿ ಆ ಪಾತ್ರದ ಮೂಲಕ ಜನಾರ್ದನ್ ತುಂಬಾ ಫೇಮಸ್ ಆಗಿದ್ರು. ಒಮ್ಮೆ ಈ ಊರಿಗೆ ವೃತ್ತಿ ನಾಟಕ ಕಂಪನಿಯೊಂದು ಬಂದಿತ್ತು. ಗೌಡ್ರ ಗೆದ್ದ ನಾಟಕವನ್ನ ಆ ಕಂಪನಿಯವರು ಪ್ರದರ್ಶನ ಮಾಡ್ತಾ ಇದ್ರು. ಹೀಗಿರುವಾಗ ಆ ನಾಟಕ ಕಂಪನಿಗೆ ನಷ್ಟ ಉಂಟಾಯಿತು. ನಾಟಕ ಕಂಪನಿಯ ಕೆಲ ಕಲಾವಿದರು ಒಬ್ಬೊಬ್ಬರಾಗೆ ಹೊರಟು ಹೋಗಿದ್ರು. ಪಾತ್ರಧಾರಿಯ ಕೊರತೆ ಇರುತ್ತೆ. ಆಗ ನಾಟಕ ಕಂಪನಿ ಮಾಲೀಕನಿಗೆ ಬ್ಯಾಂಕ್ ಜನಾರ್ದನ್ ಚೆನ್ನಾಗಿ ನಟಿಸ್ತಾರೆ ಅನ್ನೋದು ಗೊತ್ತಾಗಿ ನೀವೇ ನಾಟಕದಲ್ಲಿ ನಟಿಸುವಂತೆ ಕೇಳ್ಕೊಳ್ತಾರೆ. ಆದ್ರೆ ಬ್ಯಾಂಕ್ ಜನಾರ್ದನ್ ಅವರಿಗೆ ಹೇಗಪ್ಪ ಮಾಡೋದು ಅಂತ ಭಯ ಶುರುವಾಗಿತ್ತು. ಆಗಿದ್ದಾಗ್ಲಿ ಅಂತ ನಟಿಸ್ಬಿಡ್ತಾರೆ. ಎಲ್ಲರಿಂದಲೂ ಸೈ ಅನ್ಸ್ಕೊಳ್ತಾರೆ. ಕೇವಲ ಒಂದು ಪ್ರದರ್ಶನಕ್ಕೆ ಅಂತ ಹೋಗಿದ್ದ ಬ್ಯಾಂಕ್ ಜನಾರ್ದನ್ 3 ದಿನಗಳ ಕಾಲ ನಾಟಕದಲ್ಲಿ ಕೆಲಸ ಮಾಡ್ತಾರೆ. ಕಂಪನಿ ಮಾಲೀಕರು ಜನಾರ್ದನ್ ಅವರಿಗೆ ಸಂಭಾವನೆ ಕೊಡುವುದರ ಜೊತೆಗೆ ಅದ್ಭುತ ಕಲಾವಿದ ಎಂಬ ಗೌರವವನ್ನು ಕೊಡ್ತಾರೆ. ಇಲ್ಲಿಂದ ಜನಾರ್ದನ್ ಅವರಿಗೆ ನಾಟಕದ ಮೇಲೆ ಪ್ರೀತಿ ಹೆಚ್ಚಾಯಿತು. ಆತ್ಮೀಯರೇ, ಹಾಗೋ ಹೀಗೋ ಬ್ಯಾಂಕ್ ಜನಾರ್ದನ್ ಅವರ ಬದುಕು ಸಾಗ್ತಾ ಇತ್ತು. ಇದೇ ಹೊತ್ತಲ್ಲೇ ಅವರ ತಂದೆ ಸಾವನ್ನಪ್ತಾರೆ. ಜೊತೆಗೆ ಜನಾರ್ದನ್ ತಾವು ಮಾಡ್ತಾ ಇದ್ದ ಬ್ಯಾಂಕ್ ಕೆಲಸದಿಂದ ಬೆಂಗಳೂರಿಗೆ ವರ್ಗಗೊಂಡ್ರು. ಬೆಂಗಳೂರಿಗೆ ಹೋದ ಮೇಲೆ ನಟಿಸಬೇಕು ಅನ್ನೋ ಆಸೆ ಕಮ್ಮಿ ಆಗಿರಲಿಲ್ಲ. ಎಲ್ಲಾದ್ರೂ ಪಾತ್ರ ಸಿಗುತ್ತಾ ಅಂತ ಅಲಿತಾ ಇದ್ರು. ಆ ಹೊತ್ತಲ್ಲೇ ಹಿರಿಯ ನಟ ಧೀರೇಂದ್ರ ಗೋಪಾಲ್ ಜನಾರ್ದನ್ ಅವರ ಗೌಡ್ರ ಗೆದ್ದೆ ನಾಟಕ ನೋಡಿದ್ರು. ಒಳ್ಳೆ ಕಲಾವಿದ ಅಂತ ಗೊತ್ತಾದಾಗ ಅವರನ್ನ ಕರ್ಕೊಂಡು ನಿರ್ದೇಶಕ ಜೋಸೈಮನ್ ಅನ್ನೋರ ಬಳಿ ಪರಿಚಯಿಸ್ತಾರೆ. 1979ರಲ್ಲಿ ವಿಷ್ಣುವರ್ಧನ್ ಅಭಿನಯದ ಊರಿಗೆ ಉಪಕಾರಿ ಸಿನಿಮಾ ಮಾಡ್ತಾ ಇದ್ರು ಜೋಸೈಮನ್. ಆಗ ಜೋಸೈಮನ್ ವಜ್ರಮುನಿ ಧೀರೇಂದ್ರ ಗೋಪಾಲ್ ಅವರೊಂದಿಗೆ 5 ಬಾಡಿಗಾರ್ಡ್ ಜೊತೆ ನಿಲ್ಲುವ ಅವಕಾಶ ಕೊಟ್ಟಿದ್ರು. ಅದು ಮೊದಲ ಸಿನಿಮಾ ಬೇರೆ, ಅದರಲ್ಲೂ ವಿಷ್ಣುವರ್ಧನ್ ಹೀರೋ. ಜನಾರ್ದನ್ ಖುಷಿಗೆ ಪಾರ ಇರಲಿಲ್ಲ. ಅಲ್ಲಿಂದ ಸಿನಿಮಾ ಮಾಡ್ತಾ ಹೋದ್ರು. ಆದರೆ ಸುಮಾರು 150 ಸಿನಿಮಾ ಮಾಡಿದ್ರು. ಒಂದೊಳ್ಳೆ ಪಾತ್ರ ಸಿಗಲೇ ಇಲ್ಲ. ಜೊತೆಗೆ ಸರಿಯಾದ ಸಂಭಾವನೆ ಕೂಡ ಸಿಗ್ತಾ ಇರಲಿಲ್ಲ. ಅದೇ ವೇಳೆ ಬ್ಯಾಂಕ್ನಲ್ಲಿ ಅಟೆಂಡರ್ ಆಗಿದ್ದ ಅವರನ್ನ ಕ್ಲರ್ಕ್ ಆಗಿ ಬಡ್ತಿ ಕೊಟ್ಟು ಮತ್ತೆ ಹಿರಿಯೂರಿಗೆ ವರ್ಗಾವಣೆ ಮಾಡಲಾಯಿತು. ಆದರೆ ಆಗಷ್ಟೇ ಸಿನಿಮಾ ರಂಗದಲ್ಲಿ ಬದುಕು ಕಟ್ಕೊಳ್ತಾ ಇದ್ರು. ಹೀಗಿರುವಾಗ ಮತ್ತೆ ಹಿರಿಯೂರಿಗೆ ಹೋದ್ರೆ ಹೇಗೆ ಅನ್ನೋ ಲೆಕ್ಕಾಚಾರ ಹಾಕಿ ಮತ್ತೆ ಬೆಂಗಳೂರಿಗೆ ವರ್ಗಾವಣೆ ಮಾಡಿಸ್ಕೊಂಡ್ರು. ಅಣ್ಣಾವರ ಜೊತೆ 6 ಸಿನಿಮಾ ಮಾಡಿದ್ದು ಬ್ಯಾಂಕ್ ಜನಾರ್ದನ್ ಅವರ ಪಾಲಿಗೆ ಮರೆಯದ ಅನುಭವ. ಸಿನಿಮಾ ಸಹವಾಸ ಬೇಡ ಅಂದ್ಕೊಂಡಿದ್ದವರಿಗೆ ಮತ್ತೆ ಅವಕಾಶ ಸಿಕ್ಕಿದ್ದು ಕಾಶಿನಾಥ್ ಅವರ ಅಜಗಜಾಂತರ ಸಿನಿಮಾದ ಬೊಕ್ಕ ಭೀಮಯ್ಯ ಪಾತ್ರ. ಈ ಪಾತ್ರ ಬ್ಯಾಂಕ್ ಜನಾರ್ದನ್ ಅವರ ಸಿನಿ ಬದುಕಲ್ಲಿ 100 ದಿನ ಪೂರೈಸಿದ ಮೊದಲ ಚಿತ್ರ ಆಯಿತು. ಇಲ್ಲಿಂದಲೇ ಬ್ಯಾಂಕ್ ಜನಾರ್ದನ್ ಬೇಡಿಕೆ ಹೆಚ್ಚಾಯಿತು. ಬಳಿಕ ಮಾಡಿದ ಸಿನಿಮಾವೇ ತರ್ಲೆ ನನ್ ಮಗ, ಅದು ಕೂಡ 100 ದಿನ ಕಂಡಿತ್ತು. ಆಮೇಲೆ ಎ ಸಿನಿಮಾ ಮಾಡಿದ್ರು, ಅದು ಕೂಡ ಸಕ್ಸಸ್ ಆಯಿತು. 1991-92ರಲ್ಲಿ ಫುಲ್ ಬ್ಯುಸಿಯಾಗಿ ಬಿಡ್ತಾರೆ.
ಆಗ ಹೆಸರಿತ್ತು, ಆದರೆ ಸಂಭಾವನೆ ಈಗಿನಷ್ಟು ಇರಲಿಲ್ಲ. ಹೀಗೆ ಬಣ್ಣದ ಬದುಕಿಗೆ ತಮ್ಮನ್ನ ಅರ್ಪಿಸಿಕೊಂಡ ಬ್ಯಾಂಕ್ ಜನಾರ್ದನ್ ಒಟ್ಟು 750 ಸಿನಿಮಾ ಮಾಡಿದ್ದಾರೆ. ಆತ್ಮೀಯರೇ, ಬ್ಯಾಂಕ್ ಜನಾರ್ದನ್ ಸಾಯೋ ಕೊನೆ ಕಾಲದವರೆಗೂ ನಾಟಕ ಕಂಪನಿಗಳಿಗೆ ಹೋಗ್ತಾ ಇದ್ರು. ದುರಂತ ಅಂದ್ರೆ ಕನ್ನಡ ಸಿನಿಮಾ ರಂಗದ ಎಲ್ಲ ದೊಡ್ಡ ದೊಡ್ಡ ನಟರ ಜೊತೆ ನಟಿಸಿದ್ದ ಜನಾರ್ದನ್ಗೆ ಸರ್ಕಾರದಿಂದ ಯಾವುದೇ ಪ್ರಶಸ್ತಿ ಸನ್ಮಾನ ಸಿಗಲಿಲ್ಲ. ಕೆಂಪೇಗೌಡ ಪ್ರಶಸ್ತಿ ಹೊರತುಪಡಿಸಿದರೆ ರಾಜ್ಯ ಪ್ರಶಸ್ತಿಯಾಗಲಿ ಅಕಾಡೆಮಿ ಪ್ರಶಸ್ತಿಯಾಗಲಿ ಸಿಗಲಿಲ್ಲ. ಹಾಗಂತ ಅವರು ಲಾಭಿ ಮಾಡೋದಕ್ಕೆ ಹೋದವರಲ್ಲ. ಜನರ ಪ್ರೀತಿ ಚಪ್ಪಾಳೆಯೇ ದೊಡ್ಡ ಪ್ರಶಸ್ತಿ ಅಂತ ನಂಬಿರುವವರು. ಬದುಕಿನುದ್ದಕ್ಕೂ ಕಲಾದೇವಿ ಆರಾಧಕರಾಗಿದ್ದವರು ಹೇಳದೆ ಕೇಳದೆ ಹೊರಟು ಹೋಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.